ನಮಸ್ಕಾರ ಎಲ್ಲರಿಗೂ. ಇವತ್ತು ಅನ್ನ ಮಾಡಿ ಅದರಿಂದ ಹಪ್ಪಳ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬರ್ರಿ. ಒಂದು ಗ್ಲಾಸ್ ಅಕ್ಕಿನ ಸ್ವಚ್ಛಗಿ ತೊಳೆದು 5 ತಾಸು ನೆನೆಕಿಡ್ಬೇಕ್ರಿ. ನಾವು ಮತ್ತು ಯಾವ ಪ್ರಮಾಣದ ಅಕ್ಕಿ ತೊಗೊಂಡಿರ್ತೀವಿ ಅದರ 5 ಪಟ್ಟು ನೀರು ಹಾಕ್ಬೇಕು. ನಾನು ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿನಿ, ಅದಕ್ಕೆ 5 ಗ್ಲಾಸ್ ಒಂದು ಕುಕ್ಕರಿಗೆ ನೀರು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಹಸಿ ಖಾರ ಮತ್ತು 1 ಚಮಚ ಜೀರಿಗೆ ಹಾಕಿ ಚಲೋ ತಂಗಿ ಕಲಸ್ಕೊಂಡು ಅದಕ್ಕೆ ನೆನೆಸಿಟ್ಟಂಥ ಅಕ್ಕಿ ಹಾಕಿ 5 ಸೀಟಿ ಹೊಡೆಸ್ಕೋಬೇಕು. ಈ ಪ್ರಮಾಣ ಭಾರಿ ಇಂಪಾರ್ಟೆಂಟು. ಒಂದು ಗ್ಲಾಸಿಗೆ 5 ಗ್ಲಾಸ್ ನೀರು, ಒಂದು ಗ್ಲಾಸ್ ಅಕ್ಕಿಗೆ 5 ಗ್ಲಾಸ್ ನೀರು. ಆಮೇಲೆ ಇದು ಕುಕ್ಕರ್ ಆರಿದ ಮೇಲೆ ಚಲೋ ತೆಗಿ ಅನ್ನನ ಮಗಸ್ಕೋಬೇಕ್ರಿ. ಮಗಸ್ಕೊಂಡು ಅದು ಸ್ವಲ್ಪ ಇನ್ನೂ ಬಿಸಿ ಇರುವಾಗಲೇ ಒಂದು ಪೇಪರ್ ಶೀಟ್ ಹಾಸಿ ಅದ್ರ ಮೇಲೆ 1 ಚಮಚ ಅನ್ನ ಹಾಕಿ ಅದ್ರ ಮೇಲೆ ಒಂದು ದಪ್ಪನ ಪ್ಲಾಸ್ಟಿಕ್ ಕವರಿಗೆ ಸ್ವಲ್ಪ ಎಣ್ಣೆ ಸವರಿ ಆ ಅನ್ನದ ಮೇಲೆ ಇಟ್ಟು ಮ್ಯಾಲೆ ಒಂದು ಪ್ಲೇಟಿಲೆ ಒತ್ತಿಬಿಟ್ರೆ ನಮ್ಮ ಹಪ್ಪಳ ರೆಡಿ. ನಾವು ಬೇಕಂದ್ರೆ ಮ್ಯಾಲೊಂದು ಕೆಳಗೊಂದು ಹಾಳೆ ಇಟ್ಕೊಂಡು ಹಪ್ಪಳ ಲಟ್ಟಿಸ್ಕೊಂಡು ಆಮೇಲೆ ಪೇಪರ್ ಶೀಟ್ ಮೇಲೆ ಹಾಕಿದ್ರು ನಡೀತೈತಿ. ಅದ್ರ ಲೇಟ್ ಪ್ರೊಸೆಸ್ ಅಂತ ನಾ ಹಿಂಗೆ ಮಾಡಿದೆ. ಇವು ಒಂದಿನ ನೆರಳಾಗ ಒಣಗಿಸ್ಬೇಕು, ಮತ್ತೊಂದಿನ ಬಿಸಿಲಾಗ ಒಣಗಿಸ್ಬಿಟ್ರೆ ನಮ್ಮ ಬೆಸ್ಟ್ ಹಪ್ಪಳ ರೆಡಿ ಹಾಕೋ ನೋಡ್ರಿ. ಇವನ್ನ ಎಣ್ಣೆಗೆ ಹಾಕರ್ದ್ರ ಭಾಳ ಹಿಗ್ತಾವು. ಇವಕ್ಕೆ ರಾಜಸ್ಥಾನಿ kheechipapad ಅಂತಾರೆ. ಆಮೇಲೆ ಇವು ಅಷ್ಟು ಕ್ರಿಸ್ಪಿಯಾಗಿರ್ತಾವು ನೋಡ್ರಿ. ನೀವು ಮಾಡ್ಕೊಂಡು ತಿಂದು ಹೆಂಗಾಗಿತ್ತು ಅಂತ ನನಗೆ ಕಮೆಂಟ್ ಮಾಡಿರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.